ವೀಕ್ಷಕ ಬಾಂಧವರಿಗೆ ದೇಶಿ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಿ, Desi vaastu ತಜ್ಞರು ಮತ್ತು ಸಲಹೆಗಾರರು. ಇವತ್ತಿನ ಒಂದು ಸಮಾಚಾರ, ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರು ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಸಂಪೂರ್ಣವಾಗಿ ಮಾಹಿತಿ ನೋಡಿ ಮತ್ತು ಮಾಹಿತಿ ನೋಡಿದ ಮೇಲೆ ನಿಮಗೆ ಇಷ್ಟ ಆಯ್ತಂದರೆ ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಬೇರೆ ಥರ ಕೂಡ ಶೇರ್ ಮಾಡಿ ಅನ್ನುವಂಥ ಇವತ್ತಿನ ಒಂದು ಸಮಾಚಾರ. ಮನೆಗೆ ಉತ್ತರ ಮತ್ತು ಪೂರ್ವ ಹೇಗಿರಬೇಕು ಅನ್ನುವಂಥ ವಿಚಾರ. ಇದು ಅತ್ಯಂತ ಮುಖ್ಯವಾದ ಟಾಪಿಕ್ಕು. ಯಾಕಂದರೆ ಭಾಳಷ್ಟು ಜನ ಏನು ಮಾಡ್ತಾರೆ, ಹೊಸದಾಗಿ ಮನೆ ಕಟ್ಟಿಕೊಳ್ಳಬೇಕು ಎನ್ನುವವರು ಇರ್ಬೋದು ಅಥವಾ ಈಗಾಗಲೇ ಮನೆ ಕಟ್ಟಿಕೊಂಡವರು ಈ ಒಂದು ವಿಡಿಯೋನ ದಯವಿಟ್ಟು ವೀಕ್ಷಿಸಬೇಕನ್ನುವಂಥ ಒಂದು ರಿಕ್ವೆಸ್ಟ್ ಮುಖಾಂತರ ನೆಕ್ಸ್ಟು ಟಾಪಿಕ್ಕಿಗೆ ಬರೋಣ. ಇಲ್ಲಿ ವಿಚಾರ ಏನಪ್ಪ ಅಂತಂದರೆ, ಇದು ಒಂದು ಮನೆ. ಸೊ ಇದು ಕಾಂಪೌಂಡ್ ಇದು, ಓಕೆ, ಇದು ಪೂರ್ತಿ ಕಾಂಪೌಂಡು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಸೊ ಈ ರೀತಿ ಇದ್ದಾಗ ನಾವು ಪೂರ್ವದ ರಸ್ತೆ ಇರ್ಬೋದು, ಅಥವಾ ದಕ್ಷಿಣ ರಸ್ತೆ ಇರ್ಬೋದು, ಅಥವಾ ಉತ್ತರದ ರಸ್ತೆ ಇರ್ಬೋದು, ಅಥವಾ ಪಶ್ಚಿಮ ರಸ್ತೆ ಇರ್ಬೋದು. ಸೊ ಅದೇ ರೀತಿ east, west, north, south, north east, south east, south west, north west. So English ಮತ್ತು ಕನ್ನಡ ಯಾಕಪ್ಪ ಅಂದರೆ ಕೆಲವೊಬ್ಬರಿಗೆ ಇಂಗ್ಲೀಷ್ ಅರ್ಥ ಆಗಲ್ಲ, ಕೆಲವೊಬ್ಬರಿಗೆ ಕನ್ನಡ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಎರಡು, ಯಾಕಂದರೆ ಇದು ಬೇಸಿಕ್. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಗೊತ್ತಿಲ್ಲ ಅಂದರೆ ಈ ನಾ ಏನು ಹೇಳ್ತಾ ಇದ್ದೀನಿ ನಿಮ್ಗೆ ಅರ್ಥ ಆಗಲ್ಲ. ಅದೇ ರೀತಿ ಇಂಗ್ಲೀಷ್ನಲ್ಲಿ ಅರ್ಥ ಆಗುತ್ತೆ ಕೆಲವೊಬ್ಬರಿಗೆ, ಸೌತ್ ವೆಸ್ಟ್ ಅಂದರೆ ಗೊತ್ತಾಗುತ್ತೆ, ನಾರ್ತ್ ವೆಸ್ಟ್ ಅಂದರೆ ಗೊತ್ತಾಗುತ್ತೆ. ಸೊ ಹೀಗಾಗಿ ಅಂಥವ್ರಿಗೆ ಇಂಗ್ಲೀಷು ಮತ್ತು ಕನ್ನಡ ಎರಡೂ ಮಿಕ್ಸ್ ಮಾಡಿ ಹೇಳ್ತಾ ಇದ್ದೀವಿ. ಇದು ಎಲ್ಲ ನಿಮಗೋಸ್ಕರ, ನಿಮ್ಮ ಒಂದು ಅನುಕೂಲಕ್ಕೋಸ್ಕರ, ನಿಮ್ಮ ಒಂದು ಏಳಿಗೆಗೋಸ್ಕರ ಅನ್ನುವಂಥ ವಿಚಾರ. ಸೊ ಅದರ ಜೊತೆಗೆ ಒಂದು ಮನೆ ಕಟ್ಟಡ ಹೇಗಿರಬೇಕು, ಒಂದು 30-40 ಸೈಟ್ ಇರ್ಬೋದು, ಅಥವಾ 60-40 ಸೈಟ್ ಇರ್ಬೋದು, ಅಥವಾ ಎಷ್ಟೇ ಇರ್ಬೋದು. ಅದು ಒಂದು ಮನೆ ಅಂದಾಗ ಒಂದು ಸೈಜ್ ಅಂತೂ ಇದ್ದೇ ಇರುತ್ತೆ. ಆ ಸೈಜಲ್ಲಿ ನೀವು ಏನು ಮಾಡೋಕಪ್ಪ ಅಂತಂದರೆ, ಸಪೋಸ್ ಕೆಲವೊಂದಿಷ್ಟು ಸಣ್ಣ ಸೈಜು ಇರ್ತವೆ ಮನೆಗಳು, 20x30 ಇರ್ಬೋದು, 15x30 ಇರ್ಬೋದು. ಸೊ ಈ ರೀತಿ ಇದ್ರೂ ಕೂಡ ಆದಷ್ಟು ಈ ವಿಚಾರವನ್ನು, ಈ ವಿಡಿಯೋದ ವಿಚಾರನ ದಯವಿಟ್ಟು ಗಮನಿಸಿ ಅನ್ನುವಂಥದ್ದು. ಸೊ ಸಾಮಾನ್ಯವಾಗಿ ಏನು ಮಾಡ್ತೀವಪ್ಪ ಅಂತಂದರೆ, ಮನೆ ಕಟ್ಟಬೇಕಂತಂದರೆ ಜಾಸ್ತಿ ನಾವು ಮಿಸ್ಟೇಕ್ಗಳನ್ನು ಎಲ್ಲಿ ಮಾಡ್ತೀವಿ ಅಂತಂದರೆ, ಪೂರ್ವದಲ್ಲಿ ಮತ್ತು ಉತ್ತರದಲ್ಲಿ ಜಾಗವನ್ನು ಬಿಡದೆ ಮನೆಯನ್ನು ಕಟ್ಕೊಳ್ಳೋದು. ಸೊ ಇಲ್ಲಿ ತೋರಿಸಿದ ಹಾಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಸೊ ಇದು ಉತ್ತರದ ಭಾಗ, ಇದು ಪೂರ್ವದ ಭಾಗ. ಯಾವುದೇ ಕಾರಣಕ್ಕೂ ಪೂರ್ವ ಉತ್ತರಕ್ಕೆ ನೀವು ಜಾಗ ಬಿಡದೆ ಮನೆ ಕಟ್ಟಿದರೆ ಆ ಮನೆಯಲ್ಲಿ ಯಾವುದೇ ಥರ ಬಲ ಇಲ್ಲ, ಯಾವುದೇ ಥರ ಏಳಿಗೆ ಇಲ್ಲ, ಯಾವುದೇ ಥರ ನೆಮ್ಮದಿ ಇಲ್ಲ ಅಂಥೇಳಿ ಸ್ಪಷ್ಟವಾಗಿ ಕಡಾಖಂಡಿತವಾಗಿ ಹೇಳಬಲ್ಲೆವು. ಯಾಕಂದರೆ ಹಲವಾರು ಮನೆಗಳ ವೀಕ್ಷಣೆಯಿಂದ ಕೆಲವರು ಏನು ಮಾಡ್ತಾರಪ್ಪ ಅಂತಂದರೆ ಇದು ಪೂರ್ವ ಉತ್ತರಕ್ಕೆ ಜಾಗ ಬಿಡದೆ ಇನ್ನೊಬ್ಬರು ಮನೆ ಅಂದಾಗ ಈ ಉತ್ತರದ ಗೋಡೆನ ತೆಗೆದುಕೊಂಡು ಅವ್ರ ಮನೆಗೆ ಟಚ್ ಮಾಡ್ತಾರೆ. ಸೊ ಆ ಕಾರಣಕ್ಕೆ ಯಾವುದೇ ಥರ ಆ ಥರ ಒಂದು ವ್ಯವಸ್ಥೆ ಮಾಡ್ಕೋಬೇಡಿ. ದಯವಿಟ್ಟು ಪೂರ್ವದಲ್ಲಿ ಅಥವಾ ಉತ್ತರದಲ್ಲಿ ಆದಷ್ಟು ಹೆಚ್ಚಿಗೆ ಜಾಗ ಬಿಡೋದಕ್ಕೆ ಪ್ರಯತ್ನ ಮಾಡಿ ಅನ್ನುವಂಥದ್ದು. ಅಟ್ಲೀಸ್ಟ್ 4 ಫೂಟ್ ಅಥವಾ ಬಿಡಲೇಬೇಕು, 3 ಫೂಟು ಅಥವಾ ಅಟ್ಲೀಸ್ಟ್ 3 ಫೂಟ್ ಅಂತೂ ಬಿಡಲೇಬೇಕು. ಯಾಕಂದ್ರೆ 30-40 ಸೈಟಲ್ಲಿ ನಿಮಗೆ ಕನ್ವೀನಿಯೆಂಟ್ ಆಗೋದಿಲ್ಲ. ಅಟ್ಲೀಸ್ಟ್ 3 ಫೂಟು ಈ ಕಡೆ ನಿಮಗೆ ಒಂದು 5-6 ಫೂಟ್ ಒಂದು ಸ್ಟೇರ್ ಕೇಸ್ ಕೊಡಬೇಕಂದ್ರೆ 5-6 ಫೂಟ್ ಅಂದರೆ ಜಾಗ ಬೇಕು. ಇಲ್ಲಿ ಸ್ಟೇರ್ ಕೇಸ್ ಕೊಟ್ಟಾಗ ಇಲ್ಲಿ ಜಾಗ ಕಡಿಮೆ ಕೊಟ್ಕೊಳ್ಳಿ, ಅಥವಾ ಉತ್ತರದಲ್ಲಿ ಹೆಚ್ಚಿನ ಜಾಗ ಕೊಟ್ಕೊಂಡಾಗ ಪೂರ್ವದಲ್ಲಿ ಸ್ವಲ್ಪ ಕಡಿಮೆ ಕೊಟ್ಕೋಬೋದು. ಆದರೆ ಪೂರ್ವ ಉತ್ತರದಲ್ಲಿ ಜಾಗ ಕೊಡಲೇಬೇಕು. ಒಂದು ವೇಳೆ ಪೂರ್ವದಲ್ಲಿ ಜಾಗ ಕೊಡದೆ ನೀವು ಮನೆಯನ್ನು ಕಟ್ಟಿದ್ದೇ ಆದಲ್ಲಿ ಅಲ್ಲಿ ಗಂಡು ಸಂತಾನಕ್ಕೆ ಏಳಿಗೆ ಇಲ್ಲ, ಮನೆ ಯಜಮಾನನಿಗೆ ಏಳಿಗೆ ಇಲ್ಲ. ಪೂರ್ವ ಸ್ಥಾನ ಅನ್ನುವಂಥದ್ದು ಅಥವಾ ಈಶಾನ್ಯನೂ ಬ್ಲಾಕ್ ಆಯಿತು, ಪೂರ್ವನೂ ಬ್ಲಾಕ್ ಆಯಿತು, ಅಗ್ನಿಮೂಲ್ಯನೂ ಬ್ಲಾಕ್ ಆಯಿತು. ಸೊ ಪೂರ್ವದಲ್ಲಿ ಜಾಗ ಬಿಡದೆ ಕಟ್ಟಿದಾಗ ಸೊ ಅಗ್ನಿಮೂಲ್ಯನೂ ಬ್ಲಾಕ್ ಆಯಿತು, ಪೂರ್ವನೂ ಬ್ಲಾಕ್ ಆಯಿತು, ಈಶಾನ್ಯನೂ ಬ್ಲಾಕ್ ಆಯಿತು ಅಂದಾಗ ಅಲ್ಲಿ ಗಂಡು ಸಂತಾನಕ್ಕೆ ಬಲ ಇಲ್ಲ ಅನ್ನುವಂಥದ್ದು, ಮನೆ ಯಜಮಾನನಿಗೆ ಯಾವುದೇ ಥರ ಪ್ರಗತಿ ಇಲ್ಲ ಅನ್ನುವಂಥದ್ದು ಎಲ್ಲ ಥರ ಬರುತ್ತೆ. ಇಲ್ಲಿ ಆರೋಗ್ಯ ದೃಷ್ಟಿ ಇರ್ಬೋದು, ವ್ಯವಹಾರ ದೃಷ್ಟಿ ಇರ್ಬೋದು, ಹಣಕಾಸಿನ ದೃಷ್ಟಿ ಇರ್ಬೋದು, ಮತ್ತು ಅಗ್ನಿಮೂಲ್ಯನೂ ಕೂಡ ಬ್ಲಾಕ್ ಆದಾಗ ಇಲ್ಲಿ ಮನೆ ಹೆಣ್ಣು ಮಕ್ಕಳಿಗೆ ಕೂಡ ಸಮಸ್ಯೆ ಅಥವಾ ಮನೆ ಯಜಮಾನಿಗೆ ಕೂಡ ಸಮಸ್ಯೆ ಆಗುತ್ತೆ. ಅದೇ ರೀತಿ ಉತ್ತರದ ದಿಕ್ಕಿಗೆ ಯಾವುದೇ ಜಾಗವನ್ನು ಬಿಡದೆ ನೀವು ಕಟ್ಟಿದ್ದೇ ಆದರೆ, ಓಕೆ, ಉತ್ತರ ದಿಕ್ಕಿಗೆ ಮನೆ ಯಾವುದೇ ಜಾಗ ಕಂಪೌಂಡಿಗೆ ಜಾಗ ಬಿಡದೆ ಕಟ್ಟಿದ್ದಲ್ಲಿ ಇದು ಕೂಡ ಹಣಕಾಸಿನ ಸಮಸ್ಯೆ ಉಂಟು ಮಾಡುತ್ತೆ. ಮನೆಯ ಹೆಣ್ಣು ಮಕ್ಕಳಿಗೆ ಅನಾರೋಗ್ಯ ಸಮಸ್ಯೆಗಳು ಮತ್ತು ಏನಪ್ಪ ಅಂತಂದರೆ ಅಲ್ಲಿ ಅತ್ಯಂತ ಫೈನಾನ್ಷಿಯಲಿ ಅತ್ಯಂತ ಟೈಟ್ ಆಗುತ್ತೆ ಅನ್ನೋ. ನೀವು ಯಾವುದೇ ಕಾರಣಕ್ಕೂ ಪೂರ್ವದಲ್ಲಿ ಜಾಗ ಬಿಡದೆ ಉತ್ತರದಲ್ಲಿ ಜಾಗ ಬಿಡದೆ ದಯವಿಟ್ಟು ಮನೆಯನ್ನು ಕಟ್ಟಿಕೊಳ್ಳಬೇಡಿ ಅನ್ನುವಂಥದ್ದು. ಇನ್ನು ದಕ್ಷಿಣ ಮತ್ತು ಪಶ್ಚಿಮದ ವಿಚಾರಕ್ಕೆ ಬಂದಾಗ, ಸೊ ಈಗ ನೀವು ಹೇಳೋದು ಕೇಳ್ಬೋದು, ಇಲ್ಲಿ ಭಾಳಷ್ಟು ಜನ ಏನು ಮಾಡ್ತಾರಪ್ಪ ಅಂತಂದರೆ ನಾನು ಆಲ್ಮೋಸ್ಟ್ ಆಲು ಇದೇ ರೀತಿ ಆ್ಯಂಗಲಲ್ಲಿ ಡೈರೆಕ್ಷನ್ ಹಾಕಿರ್ತೀನಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತ. ಯಾವುದೇ ಕಾರಣಕ್ಕೂ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಈ ಥರ ಡಯಾಗ್ರಾಮನ್ನು ಹಾಕೋದಿಲ್ಲ, ಭಾಳ ಜನರಿಗೆ ಅದು ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ದಕ್ಷಿಣ ರಸ್ತೆ ಇದ್ದರೆ ನಾವು ಯಾವ ಥರ ಮಾಡಬೇಕು, ಪಶ್ಚಿಮ ರಸ್ತೆ ಇದ್ದರೆ ಯಾವ ಥರ ಮಾಡಬೇಕು. ನೀವು ದಕ್ಷಿಣ ರಸ್ತೆ ಇರಲಿ ಅಥವಾ ಪಶ್ಚಿಮ ರಸ್ತೆ ಇರಲಿ, ಯಾವುದೇ ರಸ್ತೆ ಇದ್ದರೂ ಕೂಡ ಸಪೋಸ್ ಈ ದಕ್ಷಿಣಕ್ಕೆ ಅಷ್ಟೇ ರಸ್ತೆ ಇದೆ, ಇಲ್ಲೆಲ್ಲಿ ರಸ್ತೆ ಇಲ್ಲ ಅಂದರೂ ಕೂಡ ನೀವು ಹೆಚ್ಚಿನ ಜಾಗವನ್ನು ಪೂರ್ವ ಮತ್ತು ಉತ್ತರದಲ್ಲಿ ನೀವು ಜಾಗವನ್ನು ಬಿಡಲೇಬೇಕು ಅನ್ನುವಂಥ ವಿಚಾರ. ಸೊ ಈ ಒಂದು ಅದೇ ರೀತಿ ನೀವು ಪಶ್ಚಿಮಕ್ಕೆ ರಸ್ತೆ ಇತ್ತು, ಸಪೋಸ್ ಪಶ್ಚಿಮ ರಸ್ತೆ ಇದ್ದರೂ ಕೂಡ ನಿಮಗೆ ಇಲ್ಲಿ ಪೂರ್ವದಲ್ಲಿ ಮತ್ತು ಉತ್ತರದಲ್ಲಿ ಜಾಗ ಬಿಡಲೇಬೇಕು. ಅಂದರೆ ನಿಮಗೆ ಪೂರ್ವದಲ್ಲಿ ಉತ್ತರದಲ್ಲಿ ಜಾಗ ಬಿಡದೆ ಮನೆಯನ್ನು ಕಟ್ಟಿದರೆ ಅಲ್ಲಿ ಯಾವುದೇ ರೀತಿಯ ಒಂದು ಸೂರ್ಯನಿಂದ ಬರುವಂತಹ ಒಂದು ಎನರ್ಜಿ ಸಿಗೋದಿಲ್ಲ ನಿಮಗೆ. ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತೀವಿ. ಆ ಕಾಸ್ಮಿಕ್ ಎನರ್ಜಿ ಮನೆಯಲ್ಲಿ ಸಿಗದೇ ಇದ್ದಾಗ ಮನೆಯಲ್ಲಿ ಇವೇ ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ರಿಲೇಷನ್ ಇರ್ಬೋದು, ಮಕ್ಕಳ ಶೈಕ್ಷಣಿಕ ಬೆಳವಣಿಗೆ ಇರ್ಬೋದು, ಮಕ್ಕಳ ಉದ್ಯೋಗದಲ್ಲಿ ಪ್ರಗತಿ ಇರ್ಬೋದು ಮತ್ತು ಮಕ್ಕಳ ಒಂದು ಏಳಿಗೆ ಇರ್ಬೋದು, ಮನೆ ಯಜಮಾನನ ಒಂದು ಭವಿಷ್ಯ ಇರ್ಬೋದು. ಇವೆಲ್ಲವುಗಳು ಕೂಡ ಕಾರಣ ಆಗುತ್ತೆ ಅಂದರೆ ತಪ್ಪಾಗಲಾರದು. ಯಾಕಂದರೆ ಇವತ್ತಿನ ದಿವಸ ಮನೆಯನ್ನು ನಾವು ಒಂದೇ ಸಾರಿ ಅತ್ಯಂತ ಕಷ್ಟಪಟ್ಟು ಕಟ್ತೀವಿ. ಯಾರೋ ದುಡ್ಡಿದ್ದವರು ಕೋಟ್ಯಾಧೀಶರು ಎರಡೆರಡು ಮನೆ ಮೂರು ಮೂರು ಮನೆ ಕಟ್ಕೋಬೋದು. ಆದರೆ ಮಿಡಲ್ ಕ್ಲಾಸ್ ಇರುವಂಥವ್ರು ಅಥವಾ ಗೌರ್ಮೆಂಟ್ ಜಾಬ್ ಇರುವಂಥವ್ರು ಅಥವಾ ವ್ಯಾಪಾರಸ್ಥರು, ಸಣ್ಣ ಪುಟ್ಟ ವ್ಯಾಪಾರಸ್ಥರು ಕೂಡ ಅವರ ಜೀವಮಾನದಲ್ಲಿ ಅಷ್ಟೋ ಇಷ್ಟೋ ಕೂಡಿಟ್ಟು ಅಥವಾ ಒಡವೆಯನ್ನು ಅಡವಿಟ್ಟು ಸಾಲ ಸೋಲ ಮಾಡಿ ಮನೆ ಕಟ್ತಾ ಇರ್ತೀರಿ. ದಯವಿಟ್ಟು ಈ ವಿಚಾರನ ತಿಳ್ಕೊಳ್ಳಿ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ನಮಗೆ ಕರೆ ಮಾಡೋರು ಏನು ಮಾಡ್ತಾರೆ ಅಂತಂದರೆ, ನಿಮ್ಮ ವಿಡಿಯೋ ಇವತ್ತು ನೋಡಿದೆ, ನಾವು ಆಲ್ರೆಡಿ ಮನೆ ಕಟ್ತಾ ಇದ್ದೀವಿ, ಈ ಥರ ಮಾಡಿಬಿಟ್ಟಿದ್ದೀವಿ, ಮನೆ ಮುಗಿಯಕ್ಕೆ ಬಂದಿದೆ, ಇನ್ನು ನೆಕ್ಸ್ಟ್ ಮಂತ್ 2 ತಿಂಗಳಲ್ಲಿ ಓಪನಿಂಗ್ ಇದೆ, ಈ ಥರ ಮಾಡಿಬಿಟ್ಟಿದ್ದೀವಿ, ಏನು ಮಾಡಬೇಕು, ಅದು ಅವ್ರ ಮೇಸ್ತ್ರಿ ಆಗಲ್ಲ ಅಂತ ಇದ್ದಾರೆ, ಇಂಜಿನಿಯರ್ ಈಗ ಆಗಲ್ಲ ಅಂತ ಇದ್ದಾರೆ. ಅವೆಲ್ಲವುಗಳು ಕೂಡ ನಿಮ್ಮ ಕರ್ಮಗಳು. ಸೊ ಅದಕ್ಕೋಸ್ಕರ ಏನಪ್ಪ ಅಂತಂದರೆ, ನೀವು ಒಂದು ಮನೆಯನ್ನು ಕಟ್ಟಬೇಕಂದ್ರೆ ವಾಸ್ತು ರೀತಿಯಿಂದ ಕಟ್ಕೋಬೇಕಂದ್ರೆ ಮನೆ ಪ್ರವೇಶ ಆದಮೇಲೆ ನೆಮ್ಮದಿ ಸುಖ ಸೌಭಾಗ್ಯಗಳನ್ನು ರೀತಿಯಿಂದ ನೀವು ಬದುಕಬೇಕಂತಂದರೆ ಅದಕ್ಕೋಸ್ಕರ ಇಂತಹ ವಿಚಾರಗಳನ್ನು ನೀವು ತಿಳ್ಕೊಂಡು ಮನೆ ಕಟ್ಟೋದಕ್ಕೆ ಕೈ ಹಾಕಬೇಕು. ಈಗಾಗಲೇ ಮನೆ ಕಟ್ಟಿಕೊಂಡವರು ಈ ಥರ ಏನಾದರೂ ವ್ಯವಸ್ಥೆ ಇದ್ದರೆ ಅದಕ್ಕೆ ನೀವು ಕೂಡ ಪರಿಹಾರನ ಪಡ್ಕೋಬೋದು. ಪರಿಹಾರ ಅಂದರೆ ಏನಿಲ್ಲ ಇಲ್ಲಿ, ಪರಿಹಾರ ಅಂದರೆ ಯಾವುದೇ ವಸ್ತುಗಳನ್ನು ಹಾಕೋದಲ್ಲ, ಏನಲ್ಲ. ಅದಕ್ಕೋಸ್ಕರ ಪೂರ್ವಕ್ಕೆ ಉತ್ತರಕ್ಕೆ ಜಾಗ ಬಿಡದೆ ಕಟ್ಟಿದ್ದಲ್ಲಿ ಅತ್ಯಂತ ಸಮಸ್ಯೆದಾಯಕ ಅನ್ನುವಂಥದ್ದು ಈ ವಿಡಿಯೋದ ಉದ್ದೇಶವಾಗಿತ್ತು. ದಯವಿಟ್ಟು ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಹೊಸ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಮಾಹಿತಿ ಇಷ್ಟ ಆದರೆ ಬೇರೆದವ್ರಿಗೆ ಕೂಡ ಶೇರ್ ಮಾಡಿ, ನಿಮ್ಮ ರಿಲೇಷನ್ಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರಾದರೂ ಹೇಳ್ತಿರ್ತಾರೆ ನಾನು ಮನೆ ಕಟ್ಟಬೇಕಂತ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರಪ್ಪ ಮನೆ ಕಟ್ತಾ ಇದೆಯಲ್ಲ, ಇದೊಂದು ವಿಚಾರ ನಿಮ್ಗೆ ಹಾಕಿದ್ದೀನಿ ಅಂಥೇಳಿ ನೀವು ಕೂಡ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಮನೆ ಕಟ್ಟುವಾಗ ಎಷ್ಟೆಷ್ಟು ಸಮಸ್ಯೆಗಳು ಬರುತ್ತೆ, ಆ ಸಮಸ್ಯೆಗಳು ಮನೆ ವಾಸ್ತು ರೀತಿಯ ಸಮಸ್ಯೆಗಳಾಗಬಾರ್ದಂದರೆ ಮುಂಜಾಗೃತವಾಗಿ ನಾವು ಎಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ಮನೆ ಕಟ್ಟಿದ್ದಲ್ಲಿ ನಾವು ಉತ್ತಮ ಬದುಕನ್ನು ಕಟ್ಟಿಕೊಳ್ಳಬಹುದು ಎನ್ನುವುದು ಇವತ್ತಿನ ವಿಡಿಯೋದ ಉದ್ದೇಶ ಆಗಿತ್ತು. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳಿ ಇಲ್ಲಿಗೆ ಈ ಕಾರ್ಯಕ್ರಮ ಅಥವಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.